ಹಲೋ ಫ್ರೆಂಡ್ಸ್, ನಮಸ್ಕಾರಗಳು, ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ designer boat neck with front open sari blouse ನ ಪಾರ್ಟ್ 2 ಹೊಲಿಯುವ ವಿಧಾನವನ್ನು ತೋರಿಸಿದ್ದೇನೆ. ಕಟಿಂಗ್ ಅನ್ನು ಪಾರ್ಟ್ 1 ನಲ್ಲಿ ವಿವರಿಸಿರುವೆನು. ಬನ್ನಿ ತಿಳಿಯೋಣ. ಬ್ಯಾಕ್ ಪಾರ್ಟ್ ನ ಲೈನಿಂಗ್ ನ ರೈಟ್ ಸೈಡ್ ಅನ್ನು ಅಂದ್ರೆ ಹೊರಬದಿಯನ್ನು ಸೀರೆ ರವಿಕೆಯ ರೈಟ್ ಸೈಡ್ ನ ಮೇಲೆ ಈ ರೀತಿ ಇಟ್ಟು ಬ್ಯಾಕ್ ಪಾರ್ಟ್ ಮತ್ತು ಸಾರಿ ಬ್ಲೌಸ್ ಪೀಸ್ ನ ಎರಡರ ಹೊರಬದಿಯನ್ನು ಒಂದರ ಮೇಲೊಂದು ರೈಟ್ ಆನ್ ರೈಟ್ ಸೈಡ್ ಅಲ್ಲಿ ಇಟ್ಟು ರಾಂಗ್ ಸೈಡ್ ಅಲ್ಲಿ ಬಾಟಮ್ ಅಲ್ಲಿ ಸ್ಟಿಚ್ ನೀಡಬೇಕು. ನಂತರ ಲೈನಿಂಗ್ ಅನ್ನು ಈ ರೀತಿ ಹಿಂಬದಿ ತಿರುಗಿಸಿ ಸೀರೆ ಪೀಸ್ ನ ಮೇಲೆ ಟಾಪ್ ಸ್ಟಿಚ್ ಅನ್ನು ಕೊಡಬೇಕು. ಟಾಪ್ ಸ್ಟಿಚ್ ಕೊಟ್ಟಾಗಿದೆ, ನೀವು ಇಲ್ಲಿ ನೋಡ್ತಿರಬಹುದು. ನೆಕ್ಸ್ಟ್ ಓವಲ್ ಶೇಪ್ ನ ಬುಕ್ರಮ್ ಅಂದ್ರೆ ದಪ್ಪ ಕ್ಯಾನ್ವಾಸ್ ಅನ್ನು ಇಸ್ತ್ರಿ ಅಥವಾ ಸ್ಟಿಚ್ ಕೊಟ್ಟು ಅಂಟಿಸ್ಕೊಳ್ಬಹುದು. ಅದೇ ರೀತಿ ಫ್ರಂಟ್ ಅಂಡ್ ಬ್ಯಾಕ್ ನೆಕ್ ನ ತೆಳು ಕ್ಯಾನ್ವಾಸ್ ಅನ್ನು ಕೂಡ ಬಟ್ಟೆ ಮೇಲೆ ಇಟ್ಟು ಸ್ಟಿಚ್ ಅಥವಾ ಇಸ್ತ್ರಿ ಮೂಲಕ ಅಂಟಿಸ್ಕೊಳ್ಬಹುದು. ಬಾರ್ಡರ್ ಅನ್ನು ಫೋಲ್ಡ್ ಮಾಡಿ ಹೊಲಿದುಕೊಳ್ಳಬೇಕು. ಕ್ಯಾನ್ವಾಸ್ ಮೇಲೆ ಹೊಲಿಗೆಯನ್ನು ಹಾಕಿದ್ದೇನೆ. ಈಗ ಅದರ ಬಾರ್ಡರ್ ಅನ್ನು ಕೂಡ ಹೊಲಿಯೋಣ. ಅದೇ ರೀತಿ ನೆಕ್ ಲೈನ್ ಬಾರ್ಡರ್ಸ್ ಅನ್ನು ಕೂಡ ಹೊಲಿದುಕೊಳ್ಬೇಕು. ಹೊಲಿದಾಗಿದೆ. ರೆಡಿ ಮಾಡಿದ ನೆಕ್ಲೈನನ್ನು ಬ್ಯಾಕ್ ನೆಕ್ನ ರೈಟ್ ಸೈಡ್ ಅಂದರೆ ಹೊರಬದಿಯಲ್ಲಿ ಈ ರೀತಿ ಇಟ್ಟು ಪಿನ್ ಮಾಡಿಕೊಳ್ಬೇಕು. ಆನಂತರ ಎಡ್ಜಲ್ಲಿ ಹೊಲಿಗೆಯನ್ನು ಹಾಕ್ತಾ ಹೋಗಬೇಕು. ಪಿನ್ಸನ್ನು ತೆಗೆದು ಸಣ್ಣ ಸಣ್ಣ ಕಟ್ಸನ್ನು ನೀಡಬೇಕು. ಇದರಿಂದ ಏನಾಗುವುದೆಂದರೆ ಕರ್ವ್ ಶೇಪ್ ಚೆನ್ನಾಗಿ ಬರುವುದು. ಆನಂತರ ಈ ರೀತಿ ಹಿಂಬದಿಗೆ ಫೋಲ್ಡ್ ಮಾಡಿ ರೈಟ್ ಸೈಡಲ್ಲಿ ಹೊಲಿಗೆಯನ್ನು ಕೊಡಬೇಕು. ಸೇಮ್ ಪ್ರೊಸೀಜರನ್ನು ನಾವು ಮುಂಭಾಗದ ಕೊರಳಿಗೆ ಕೂಡ ಯೂಸ್ ಮಾಡಬೇಕು. ನೆಕ್ಸ್ಟ್ ಓವಲ್ ಶೇಪ್ನ ಬುಕ್ರಮ್ಗೆ ಸೆಂಟ್ರಲ್ಲಿ ಕ್ರೀಸ್ ಕೊಡಬೇಕು. ಹಿಂಬದಿಯ ಕೊರಳಿನಿಂದ 1 ಇಂಚ್ ಕೆಳಗಡೆ ಒಂದು ಗುರುತನ್ನು ಮಾಡಿ ನೆಕ್ನ ಸೆಂಟರ್ ಪಾಯಿಂಟ್ ಮತ್ತು ಓವಲ್ ಶೇಪ್ನ ಸೆಂಟರ್ ಪಾಯಿಂಟನ್ನು ಮ್ಯಾಚ್ ಮಾಡಿ ಪಿನ್ ಮಾಡಿಕೊಳ್ಬೇಕು. ಆಮೇಲೆ ಸೆಂಟ್ರಲ್ಲಿ ಒಂದು ಸ್ಟಿಚ್ಚನ್ನು ಹಾಕೋದ್ರಿಂದ ಡಿಸೈನ್ ಶೇಕ್ ಆಗೋದಿಲ್ಲ. ನಂತರ ಬುಕ್ರಮ್ನ ಮೇಲೆ ಸ್ಟಿಚ್ ಹಾಕದೆ ಅದರ ಸುತ್ತಲೂ ಎಡ್ಜಲ್ಲೇ ಹೊಲಿಗೆಯನ್ನು ಹಾಕಿಕೊಳ್ಬೇಕು. ಸ್ಟಿಚ್ ಕೊಟ್ಟಾಗಿದೆ. ಈಗ ಸೆಂಟ್ರಲ್ಲಿರುವ ಬಟ್ಟೆಯನ್ನು ಕಾಲಿಂಚು ಬಾರ್ಡ್ರಲ್ಲಿ ಬಿಟ್ಟು ಕತ್ತರಿಸಿ ತೆಗೆಯಬೇಕು. ಸುತ್ತಲೂ ಕಟ್ಸನ್ನು ಕೊಡಬೇಕು. ಇದರಿಂದ ಒಳಬದಿ ಫೋಲ್ಡ್ ಮಾಡಲು ಈಸಿ ಆಗುವುದಲ್ಲದೆ ಶೇಪ್ ಪರ್ಫೆಕ್ಟ್ ಆಗಿ ಬರುವುದು. ಈಗ ಟಾಪ್ ಸ್ಟಿಚ್ಚನ್ನು ಕೊಡುವ. ಬ್ಯಾಕ್ ಪಾರ್ಟ್ಗೆ ಬ್ಯಾಕ್ ಡಾಟ್ಸನ್ನು ಹೊಲಿಯೋಣ. ಹಿಂಬದಿ ಕೊರಳಿಗೆ ಬ್ಲೂ ಕಲರ್ನ ಸ್ಟೋನ್ ಲೇಸನ್ನು ಅಟ್ಯಾಚ್ ಮಾಡ್ತಾ ಇದ್ದೇನೆ. ಲೇಸ್ ಅಗಲವಾಗಿರೋದ್ರಿಂದ ಎರಡೂ ಸೈಡ್ಸ್ಗೂ ಹೊಲಿಗೆಯನ್ನು ಹಾಕಬೇಕು. ಇದರಿಂದ ಬೇಗನೆ ಎದ್ದು ಹೋಗಲ್ಲ. ಇದೇ ರೀತಿ ಓವಲ್ ಶೇಪ್ಗೂ ಲೇಸನ್ನು ಅಟ್ಯಾಚ್ ಮಾಡ್ತಾ ಇದ್ದೇನೆ. ಕಾರ್ನರ್ಸ್ನಲ್ಲಿರುವ ಸ್ಟೋನ್ಸನ್ನು ಮೊದಲು ತೆಗೆದುಕೊಳ್ಬೇಕು, ಇಲ್ಲದಿದ್ದರೆ ನಿಡಲ್ ಬ್ರೇಕ್ ಆಗುವ ಚಾನ್ಸಸ್ ಇದೆ.
ಸ್ಟಿಚ್ ಮಾಡಿದ ನಂತರ ನೋಡಿ, ಈ ರಿಮೂವ್ ಮಾಡಿದ ಸ್ಟೋನ್ಸನ್ನು ಇಲ್ಲಿಗೆ ಪುನಃ ಕೈ ಹೊಲಿಗೆ ಕೊಟ್ಟು ಫಿಕ್ಸ್ ಮಾಡಿ ಡಿಸೈನನ್ನು ಕಂಪ್ಲೀಟ್ ಮಾಡ್ಕೊಳ್ಬಹುದು. ಇದು ಸ್ಲೀವ್ನ ಲೈನಿಂಗ್ ಮತ್ತು ಸ್ಯಾರಿ ಪೀಸ್. ಮೊದಲು ಲೈನಿಂಗ್ ಪೀಸ್ಗೆ ಶಾರ್ಟ್ ಆಗಿರುವ ಇಲ್ಲಿ ಪೀಸ್ ಇದೆಯಲ್ಲ, ಅದನ್ನು ಹೊಲಿದುಕೊಳ್ಳೋಣ ಈ ರೀತಿ. ಅದರ ಮೇಲೆ ಟಾಪ್ ಸ್ಟಿಚ್ಚನ್ನು ನೀಡೋಣ. ಸ್ಯಾರಿ ಪೀಸ್ನ ರೈಟ್ ಸೈಡನ್ನು ಈ ರೀತಿ ಲೈನಿಂಗ್ನ ರೈಟ್ ಸೈಡ್ನ ಮೇಲಿಟ್ಟು ರಾಂಗ್ ಸೈಡ್ನ ಬಾಟಮಲ್ಲಿ ಸ್ಟಿಚ್ ಕೊಡಬೇಕು. ಆನಂತರ ಈ ರೀತಿ ತಿರುಗಿಸಿ ರೈಟ್ ಸೈಡ್ ಮೇಲೆ ಬರ್ತದೆ. ಇಲ್ಲಿ ಟಾಪ್ ಸ್ಟಿಚ್ಚನ್ನು ನೀಡಬೇಕು. ಎಲ್ಲ ಲೈನಿಂಗ್ಸನ್ನು ಇದೇ ತರಹ ಜೋಡಿಸಲಾಗುವುದು. ಸಾರಿಯೊಂದಿಗೆ ಬಂದಿರುವ ಬಾರ್ಡರ್ನ ಸೆಂಟರನ್ನು ಸ್ಲೀವ್ನ ಸೆಂಟರ್ ಪಾರ್ಟ್ನೊಂದಿಗೆ ಮ್ಯಾಚ್ ಮಾಡಿ ಪಿನ್ ಮಾಡಿಕೊಳ್ಬೇಕು. ಸೈಡ್ಸನ್ನು ಫೋಲ್ಡ್ ಮಾಡಿ ಬಾರ್ಡರನ್ನು ಪಿನ್ ಮಾಡಿದ ಪ್ರಕಾರ ಅಟ್ಯಾಚ್ ಮಾಡ್ತಾ ಇದ್ದೇನೆ. ಎರಡು ಸೈಡ್ಸಲ್ಲೂ ಹೊಲಿಗೆಯನ್ನು ಹಾಕಿಕೊಳ್ಳಬೇಕು. ಈ ರೀತಿ ಫಿಕ್ಸ್ ಮಾಡೋದರಿಂದ ಸ್ಟಿಚಸ್ ಬೇಗನೆ ಹೋಗಲ್ಲ.
ಇದೇ ರೀತಿ ಮತ್ತೊಂದು ಸ್ಲೀವನ್ನು ಕೂಡ ತಯಾರಿಸಿಕೊಳ್ಬೇಕು. ಫ್ರಂಟ್ ಪಾರ್ಟನ್ನು ಅದೇ ರೀತಿ ರೈಟ್ ಆನ್ ರೈಟ್ ಸೈಡಲ್ಲಿಟ್ಟು ರಾಂಗ್ ಸೈಡಲ್ಲಿ ಹೊಲಿದು ಈ ರೀತಿ ತಿರುಗಿಸಿ ಟಾಪ್ ಸ್ಟಿಚ್ಚನ್ನು ರೈಟ್ ಸೈಡಲ್ಲಿ ಕೊಟ್ಟಿದ್ದೇನೆ. 4 ಡಾಟ್ಸನ್ನು ಹೊಲಿಯೋಣ. ಇದು ಮಿಡಲ್ ಡಾಟ್, ಇದಕ್ಕೆ ಯಾವಾಗಲೂ ಡಬಲ್ ಸ್ಟಿಚ್ಚನ್ನೇ ಕೊಡಬೇಕು. ಆಮೇಲೆ side dot, arm hole dot, button hole dot. ಇದೇ ತರಹ ಎರಡು ಸೈಡ್ಸ್ಗಳಲ್ಲೂ ಹೊಲಿದುಕೊಳ್ಬೇಕು. ಬಟನ್ ಪಟ್ಟಿ, ಕಾಜಾ ಪಟ್ಟಿ, ನೆಕ್ಲೈನ್ ಹಾಗೂ ಸ್ಲೀವ್ಸನ್ನು ಅಟ್ಯಾಚ್ ಮಾಡಲಿದೆ. ನೆಕ್ಸ್ಟ್ 2 ಇಂಚು ಅಗಲದ ಹುಕ್ ಪಟ್ಟಿಯನ್ನು ಅಟ್ಯಾಚ್ ಮಾಡೋಣ. ಕಾಜಾ ಪಟ್ಟಿಗಾಗಿ 3 ಇಂಚು ಅಗಲದ ಪಟ್ಟಿ ಹಾಗೂ ಉದ್ದ ಬ್ಲೌಸ್ನ ಪ್ರಕಾರ ಇಡಬೇಕು. ಹುಕ್ ಪಟ್ಟಿಯನ್ನು ರೈಟ್ ಆನ್ ರೈಟ್ ಸೈಡ್ ಇಟ್ಟು ಈ ರೀತಿ ಹೊಲಿದುಕೊಳ್ಬೇಕು. ಬಾಟಮನ್ನು ಈ ರೀತಿ ಒಳಬದಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕಬೇಕು. ಆಮೇಲೆ ಟಾಪ್ ಸ್ಟಿಚ್ ಹಾಕಿಕೊಳ್ಳಬೇಕು. ನಂತರ ಒಳಬದಿಗೆ 2 ಫೋಲ್ಡ್ ಮಾಡಿ ಅದರ ಮೇಲೆ ಸ್ಟಿಚ್ಚನ್ನು ಕೊಡಬೇಕು. ಐ ಪಟ್ಟಿ ಅಂದರೆ ಕಾಜಾ ಪಟ್ಟಿ, ಇದನ್ನು ಅಟ್ಯಾಚ್ ಮಾಡೋಣ.
ಈ ಪಟ್ಟಿಯನ್ನು ರಾಂಗ್ ಸೈಡಲ್ಲಿ ಇಟ್ಟು ಹೊಲಿದು ರೈಟ್ ಸೈಡಲ್ಲಿ ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಕೊಡಬೇಕು. ಕಾಜ ಹೊಲಿಯಲು ಅದರ ಬದಿಯಲ್ಲೇ ಕಾಲಿಂಚಿಗೊಂದು ಸ್ಟ್ರೇಟ್ ಲೈನಲ್ಲಿ ಹೊಲಿಗೆಯನ್ನು ನೀಡಬೇಕು. ಫ್ರಂಟ್ ಪಾರ್ಟ್ನ ಕೊರಳಿಗೆ ತಯಾರಿಸಿದ ಬುಕ್ರಮನ್ನು ಫಿನಿಶಿಂಗ್ ಆಗಿ ಅಟ್ಯಾಚ್ ಮಾಡೋಣ. ಬುಕ್ರಮ್ನ ಎಡ್ಜಲ್ಲೇ ಸ್ಟಿಚ್ ಹಾಕಿ ಒಳಬದಿ ಫೋಲ್ಡ್ ಮಾಡಿ ಹೊರಬದಿ ಹೊಲಿಗೆ ನೀಡಬೇಕು. ಪ್ರೊಸೀಜರ್ ಎಲ್ಲ ಬದಿ ಸೇಮ್ ಆಗಿರ್ತದೆ, ಅದರಲ್ಲಿ ಏನು ಕನ್ಫ್ಯೂಸ್ ಮಾಡಬೇಕೆಂದಿಲ್ಲ. ಹುಕ್ ಪಟ್ಟಿ ಸೈಡ್ನ ನೆಕ್ಕನ್ನು ಅಟ್ಯಾಚ್ ಮಾಡಿ ಆಗಿದೆ. ಇಲ್ಲಿ ಒಳಬದಿ ಕೈ ಹೊಲಿಗೆಯನ್ನು ಹಾಕಬೇಕು. ಅದೇ ರೀತಿ ಐ ಪಟ್ಟಿ ಸೈಡ್ನ ಹಾಫ್ ಇಂಚ್ ನೆಕ್ಗೂ ಬುಕ್ರಮ್ ಅಟ್ಯಾಚ್ ಮಾಡಬೇಕು. ಇಲ್ಲಿ ಬಟನ್ ಪಟ್ಟಿ ಅಟ್ಯಾಚ್ ಮಾಡಿದರಿಂದ ಇಷ್ಟು ಗ್ಯಾಪ್ ಇದೆಯಲ್ಲ, ಕಟ್ ಮಾಡಿದ ಬುಕ್ರಮ್ ಶಾರ್ಟ್ ಆಗಿದೆ. ಸೊ ಒಂದು ಸಣ್ಣ ಕ್ರಾಸ್ ಪೀಸ್ ಅನ್ನು ಕೊಟ್ಟು ನೆಕ್ ಲೈನ್ ಅನ್ನು ಉದ್ದ ಮಾಡಿಕೊಳ್ಬೇಕು. ಈ ರೀತಿ ಇಟ್ಟು ಅದೇ ರೀತಿ ಹೊಲಿದುಕೊಂಡು ಕಂಪ್ಲೀಟ್ ಮಾಡ್ಕೊಳ್ಬೇಕು. ಓಕೆ, ಇದು ರೆಡಿ ಮಾಡಿರುವ ಫ್ರಂಟ್ ಪಾರ್ಟ್, ಬ್ಯಾಕ್ ಪಾರ್ಟ್ ಮತ್ತು ಸ್ಲೀವ್ಸ್. ಮುಂಭಾಗ ಮತ್ತು ಹಿಂಭಾಗದ ಭುಜಗಳನ್ನು ಜೋಡಿಸೋಣ. ಹಿಂಭಾಗದ ರೈಟ್ ಸೈಡ್ನ ಮೇಲೆ ಮುಂಭಾಗದ ರೈಟ್ ಸೈಡನ್ನಿಟ್ಟು ಅರ್ಧ ಇಂಚು ಕೆಳಗಡೆ ಇಲ್ಲಿ ಮಾರ್ಕ್ ಮಾಡಿದ್ದೇನಲ್ಲ, ರಾಂಗ್ ಸೈಡಲ್ಲಿ ಹೊಲಿಗೆಯನ್ನು ನೀಡಿ ಭುಜಗಳನ್ನು ಜೋಡಿಸಿಕೊಳ್ಬೇಕು. ಅಟ್ಯಾಚ್ ಮಾಡಿ ಆಗಿದೆ. ನೆಕ್ಸ್ಟ್ ಸ್ಲೀವ್ಗಳನ್ನು ಜೋಡಿಸೋಣ. ಇಲ್ಲೊಂದು ಟಿಪ್ಪನ್ನು ಕೊಡ ಬಯಸ್ತೇನೆ. ಸ್ಲೀವ್ ಅಟ್ಯಾಚ್ ಮಾಡೋ ಮೊದಲು ಲೈನಿಂಗ್ನೊಂದಿಗೆ ಸ್ಲೀವ್ನ ಮೇಲ್ಬದಿ ಲಾಂಗ್ ಸ್ಟಿಚ್ಚನ್ನು ಹಾಕಿಕೊಂಡಲ್ಲಿ ಲೈನಿಂಗ್ ಮೇಲೆ ಕೆಳಗೆ ಹೋಗದೆ ನೀಟಾಗಿ ಸ್ಲೀವನ್ನು ಜೋಡಿಸ್ಕೊಳ್ಬಹುದು.
ಸ್ಲೀವ್ನ ನಾಚ್ ಮತ್ತು ಶೋಲ್ಡರ್ನ ಜಾಯಿಂಟ್ ಅನ್ನು ಮ್ಯಾಚ್ ಮಾಡಿ ಪಿನ್ ಮಾಡಿಕೊಂಡು ಸುತ್ತಲೂ ಹೊಲಿಗೆಯನ್ನು ನೀಡಬೇಕು. ಸ್ಲೀವ್ ಜೋಡಿಸೋದನ್ನು ನಾನು ಹಲವು ಬಾರಿ ತೋರಿಸಿದ್ದೇನೆ, ಅದರ ಲಿಂಕ್ ಅನ್ನು ಕೆಳಗಡೆ ಕೊಟ್ಟಿರುವೆನು. ಲೇಸ್ನಿಂದ ತೆಗೆದ ಸ್ಟೋನ್ಸ್ ಅನ್ನು ಕೈ ಹೊಲಿಗೆ ಹಾಕಿ ಫಿಕ್ಸ್ ಮಾಡಿಕೊಳ್ಬೇಕು. ಈ ರೀತಿ ಡಿಸೈನ್ ಅನ್ನು ಕಂಪ್ಲೀಟ್ ಮಾಡ್ಕೊಳ್ಬಹುದು. ಮುಂದಿನ ಕೊರಳಿಗೆ ಹ್ಯಾಮಿಂಗ್ ಮಾಡಿ ಫಿನಿಶಿಂಗ್ ಮಾಡಿದ್ದೇನೆ. ಸ್ಲೀವ್ಸ್ ಅನ್ನು ಕೂಡ ಅಟ್ಯಾಚ್ ಮಾಡಿ ಆಗಿದೆ. ಈಗ ಫಿಟ್ಟಿಂಗ್ ಅನ್ನು ಮಾಡೋಣ. ಎರಡು ಸೈಡ್ಸ್ ಅಲ್ಲಿ 10.5 ಇಂಚಸ್ಗಳಿರಬೇಕು. ಇದು 10.5 ಇಂಚಸ್ ಇದೆ, ಮತ್ತೊಂದು ಸೈಡಲ್ಲೂ 10.5 ಇಂಚಸ್ ಇರಬೇಕು. ಫ್ರಂಟ್ ಸೈಡ್ ಮತ್ತು ಬ್ಯಾಕ್ ಸೈಡ್ ಟೋಟಲ್ 21 ಇಂಚಸ್. ಇಲ್ಲಿ ಚೆಸ್ಟ್ 42 ಇಂಚಸ್ ಇದೆ. ನಿಮಗೆ ತಿಳಿದಂತೆ ಮಾರ್ಕಿಂಗ್ ಮಾಡುವಾಗ ನಾವು 2 ಇಂಚಸ್ ಸಡಿಲಿಗಾಗಿ ಬಿಟ್ಟಿದ್ದೇವೆ. ಸೊ ಅದನ್ನು ಕೂಡ ಮೊದಲು ಮಾರ್ಕ್ ಮಾಡಿ ಆಟೋಮೆಟಿಕಲಿ ನಿಮ್ಮದು ಫಿಟ್ಟಿಂಗ್ ಕರೆಕ್ಟ್ ಬರ್ಬೋದು. ಇಲ್ಲಿ ಕೂಡ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬಹುದು ಅಳತೆ ಪ್ರಕಾರ. ಆರ್ಮ್ ಹೋಲ್ 8.5 ಇಂಚಸ್ಗೆ ಮಾರ್ಕ್ ಮಾಡಿದ್ದೇನೆ. ನೀವು ನಿಮ್ಮ ಅಳತೆ ಪ್ರಕಾರನೇ ಮಾರ್ಕ್ ಮಾಡಿಕೊಳ್ಳಿ. ಮತ್ತೊಂದು ಬದಿಯಲ್ಲೂ 8.5 ಇಂಚಿಗೆ ಮಾರ್ಕ್ ಮಾಡಿದ್ದೇನೆ. ಸ್ಲೀವ್ ರೌಂಡ್ 7 ಇಂಚ್ಗೆ ಮಾರ್ಕ್ ಮಾಡಿ ಆರ್ಮೋಲ್ ಪಾಯಿಂಟ್ ಇದೆಯಲ್ಲ ಅಲ್ಲಿಗೆ ಗೆರೆಯನ್ನು ಜೋಡಿಸಬೇಕು. ಬ್ಯಾಕ್ ಸೈಡಲ್ಲೂ ಕೂಡ ಎರಡು ಸೈಡ್ಸಲ್ಲಿ 2 ಇಂಚನ್ನು ಬಿಟ್ಟು ಮಾರ್ಕಿಂಗ್ ಮಾಡಿದ್ದೇನೆ. ವೇಸ್ಟ್ ರೌಂಡ್ ಅಡ್ಜಸ್ಟ್ಮೆಂಟ್ ಮಾಡ್ಬೋದು, ಬಟ್ ನಂದು ಇದರಲ್ಲಿ ಕರೆಕ್ಟ್ ಇದೆ. 2 ಇಂಚು ಬಿಟ್ಟ ನಂತರ ಆಟೋಮೆಟಿಕಲಿ ಅದು ಟ್ಯಾಲಿ ಆಗುವುದು. ಇಲ್ಲಿ ನಾವು ಫ್ರಂಟ್ ಆರ್ಮೋಲ್ ಅಂತಲೇ ಬ್ಯಾಕ್ ಸೈಡಲ್ಲಿ ಕೂಡ 8.5 ಇಂಚಸ್ಗೆ ಮಾರ್ಕ್ ಮಾಡಿಕೊಳ್ಬಹುದು ಅಥವಾ ಸೇಮ್ ಮೆಜರ್ಮೆಂಟ್ ತೆಗೆದುಕೊಳ್ಬಹುದು. ಎರಡು ಸೈಡ್ಸಲ್ಲೂ 8.5 ಇಂಚಸ್ ಇರಬೇಕು. ಈಗ ಮಾರ್ಕಿಂಗ್ನ ಪ್ರಕಾರ ಗೆರೆಯನ್ನು ಎಳೆದು ಕೆಳಗಿನಿಂದ ಸ್ಲೀವ್ವರೆಗೆ 2ರಿಂದ 3 ಸ್ಟಿಚ್ ಲೈನ್ಸನ್ನು 1/4 ಇಂಚ್ ಅಂತರದಲ್ಲಿ ಕೊಟ್ಟು ಬ್ಲೌಸನ್ನು ಕಂಪ್ಲೀಟ್ ಮಾಡಿಕೊಳ್ಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಬೋಟ್ ನೆಕ್ ಬ್ಲೌಸನ್ನು ಎಷ್ಟು ಈಸಿಯಾಗಿ ಮನೆಯಲ್ಲಿ ಫಿಟ್ಟಿಂಗ್ ಮಾಡ್ಕೊಳ್ಬಹುದೆಂದು ನೀವು ಪ್ಲೀಸ್ ಟ್ರೈ ಮಾಡಿರಿ. ಈ ವಿಡಿಯೋ ವೀಕ್ಷಣೆಗಾಗಿ ತುಂಬಾ ತುಂಬಾ ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಇನ್ನುವರೆಗೆ ಮಾಡದಿದ್ದಲ್ಲಿ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಗನೆ ಭೇಟಿಯಾಗೋಣ. Thanks once again. Bye bye.